ಗಿಡಕ್ಕೆ ನೀರಿನ ಮುಖಾಂತರವಾಗಿ ಉದ್ಘಾಟನೆ ಮಾಡಬೇಕಾಗಿ ಉಪಾಸ ಉಪನ್ಯಾಸವನ್ನ ನೀಡಿರುವಂತಹ ಹಿರಿಯ ಉಪನ್ಯಾಸಕರಾದ ಉಲ್ಲಾಸ್ ಉದ್ದಾರ್ ಅವರು. ಕಾರ್ಯಕ್ರಮವನ್ನ ಸಂಘಟಿಸಿರುವಂತಹ ನನ್ನ ಗುರುಗಳಂತಹ ವಸಂತ ನಾಯ್ಕ್ ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಹಾಂ, ಕನ್ನಡ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಜಿಲ್ಲೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಅಂಕೋಲಾ ಘಟಕ ಇವರು ಹಮ್ಮಿಕೊಂಡಂಥ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮದ ಹಿರಿತನವನ್ನು ವಹಿಸಿದಂಥ ನನ್ನ ಗುರುಗಳಾದಂಥ ಶಾಂತಾರಾಮ ನಾಯಕರವರೇ, ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾದಂಥ ಆರ್ ಫರ್ನಾಂಡಿಸ್ ಅವರೇ, ಅಂಕೋಲಾ ಘಟಕದ ಅಧ್ಯಕ್ಷ,
ಬಾ ಸರ್.
ಕಾರ್ಯಕ್ರಮಕ್ಕೆ ನನ್ನ ಅನೇಕ ಹಿರಿಯರು ಅಬ್ಬು ಸರ್ ಅಂತ ಬಂದಿದ್ದಾರೆ, ಇಂಥವರು ಎಲ್ಲರಿಗೂ ಸಹಿತ ಮೊಟ್ಟಮೊದಲಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರ, ಇಲ್ಲಿ ಬನ್ನಿ. ಗಾಡಿ.
ಯಾಕಂದರೆ ಕನ್ನಡದ ಕಾರ್ಯಕ್ರಮ ಇದು, ಈ ಕಾರ್ತಿಕ ಕನ್ನಡದ ನುಡಿ ಹಬ್ಬ ಇದು.